ಗೃಹಲಕ್ಷ್ಮಿ ಮಹಿಳೆಯರ ಕಡೆಯಿಂದ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ ಗೃಹಲಕ್ಷ್ಮಿ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ಗೃಹಲಕ್ಷ್ಮಿ ಮಹಿಳೆಯರಿಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ನಮಗೆ ಹಣ ಬರ್ತಾ ಇಲ್ಲ, ₹1 ಹಣ ಬಂದಿಲ್ಲ ಅಂತ ಇಲ್ಲಿ ಎಷ್ಟು ಜನ ಹೇಳ್ತಾ ಇದ್ದೀರೋ ನಿಮ್ಮೆಲ್ರಿಗೂ ಗುಡ್ ನ್ಯೂಸ್. ಯಾಕಪ್ಪ ಅಂತಂದರೆ ಗೃಹಲಕ್ಷ್ಮಿ ಆಲ್ರೆಡಿ ಸಂಬಂಧಪಟ್ಟಂಥ ಒಂದು ಅಧಿಕಾರಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಇಲ್ಲಿ ನೋಟಿಸ್ ಹೋಗಿದೆ. ಅಂತಂದರೆ ಏನಪ್ಪ ಅಂತಂದರೆ ನೋಟಿಸ್ ಅಂತಂದರೆ ಇಲ್ಲಿ ಯಾಕೆ ನೀವು ಹಣ ಹಾಕಿಲ್ಲ ಅಂತ ಸರ್ಕಾರ ಇಲ್ಲಿ ತರಾಟೆಗೆ ತೆಗೆದುಕೊಳ್ತಾ ಇರುವಂಥದ್ದು. ಎಸ್, ರಿಯಲ್ ಆಗಿರುವಂಥ ಮಾಹಿತಿ ಸ್ನೇಹಿತರೆ. ಇಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ, ಇಲ್ಲಿ ನಮ್ಗೆ ಹಣ ಬರ್ತಾ ಇಲ್ಲ ಸರ್, ನಮ್ಗೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ನಮಗೆ ನಯಾ ಪೈಸಾ ಕೂಡ ಹಣ ಬಂದಿಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದೆ ಸರ್ಕಾರ ಅಂತ ಇಲ್ಲಿ ಒಂದಿಷ್ಟು ಕ್ವಶನ್ ಮೇಲೆ ಕ್ವಶನ್ ಮೇಲೆ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದೀರಾ. ಎಸ್, ಇವತ್ತು ಇಲ್ಲಿ ಖಚಿತವಾಯಿತು ಸ್ನೇಹಿತರೆ, ಇನ್ನು ಮೇಲೆ ಗೃಹಲಕ್ಷ್ಮಿ 3 ತಿಂಗಳಿಗೊಮ್ಮೆ ಬರುತ್ತಂತೆ. ಇನ್ಮೇಲೆ ತಿಂಗಳ ತಿಂಗಳ ಬರೋದಿಲ್ಲ, ಇನ್ಮೇಲೆ 3 ತಿಂಗಳಿಗೊಮ್ಮೆ ಬರುತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ. ಯಾಕಪ್ಪ ಅಂತಂದರೆ ಇದು ಅಟ್ ಪ್ರೆಸೆಂಟ್ ಆಗಿ ಹೇಳ್ತಾ ಇರುವಂಥದ್ದು ಇಲ್ಲಿ ಸರ್ಕಾರ ಇಲ್ಲಿ ಓಪನ್ ಆಗಿ ಹೇಳ್ತಾ ಇರುವಂಥದ್ದು. ಇಲ್ಲಿ ಖಂಡಿತವಾಗ್ಲೂ ಇನ್ಮೇಲೆ 3 3 ತಿಂಗಳಿಗೊಮ್ಮೆ, ಇಲ್ಲಿ 3 ಮಂತ್ಸ್ ಅಂತಂದರೆ 3 3 ತಿಂಗಳಿಗೊಮ್ಮೆ ಇನ್ಮೇಲೆ ಗೃಹಲಕ್ಷ್ಮಿ ಯೋಜನೆಯ 2000 ಜಮೆ ಆಗುತ್ತೆ. ಅಂತಂದರೆ ಇಲ್ಲಿ 3 3 ತಿಂಗಳಿಗೊಮ್ಮೆ ಜಮೆ ಆದರೆ 6-6 ಸಾವಿರ ರೂಪಾಯಿ ಹಣ ತಿಂಗಳ ತಿಂಗಳ ಪೇ ಮಾಡಬೇಕಾಗ್ತದೆ ಸರ್ಕಾರ. ಇಲ್ಲಿ 6-6 ಅಂದರೆ ಏನಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ, 6-6 ಸಾವಿರ ತಿಂಗಳ ತಿಂಗಳ ಹಾಕಬೇಕಾಗ್ತದೆ ಮಹಿಳೆಯರಿಗೆ. ಹಾಗಾಗಿ ಇಲ್ಲಿ ತಿಂಗಳ ತಿಂಗಳ ಎಲ್ರಿಗೂ ಬರಲಿ ಅಂತ ಹೇಳುವಂಥದ್ದೇ ನನ್ನ ಆಶಯ. ಆದರೆ ಇಲ್ಲಿ ಕೆಲವರಿಗೆ ಹಣ ಬರೋದಿಲ್ಲ. ಯಾಕಪ್ಪ ಅಂತಂದರೆ 3 3 ತಿಂಗಳಲ್ಲಿ 6,000 ರೂಪಾಯಿ ಅಲ್ಲ, 2,000 ರೂಪಾಯಿ ಹಣನೂ ಬರೋದಿಲ್ಲ. 4,000 ಬಿಟ್ಬಿಡಿ, 2,000 ರೂಪಾಯಿ ಹಣನೂ ಕೆಲವರಿಗೆ ಬರೋದಿಲ್ಲ. ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಕೆಲವರಿಗೆ. ಏನು ಆ ಪ್ರಾಬ್ಲಮ್ ಅಂತಂದರೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಲ್ಲ, ನಿಮ್ಮ ಒಂದು Aadhaar card, ration card, PAN ಕಾರ್ಡನ್ನು ಇಲ್ಲಿ ಪ್ರಾಬ್ಲಮ್ ಆಗಿದೆ, ನಿಮ್ಮ ಒಂದು Aadhaar card, ration card, PAN card update ಆಗಿಲ್ಲ ಇನ್ನೂ ಕೂಡ ಕೆಲವರದ್ದು. ಮತ್ತು ನಿಮ್ಮ ಒಂದು ಫೋನ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಡೇಟ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಇದು ಕೆಲವರು ಮಾಡ್ತಾ ಇಲ್ಲ. ನಿಮ್ಮ ಒಂದು ಏನೇ ಒಂದು ಅಪ್ಡೇಟ್ ಇದ್ದರೂ ಕೂಡ ನಿಮ್ಮ ಒಂದು ಮೊಬೈಲ್ ನಂಬರಲ್ಲಿ, ಕೆಲವರ ಮೊಬೈಲ್ ನಂಬರಲ್ಲಿ ರೀಚಾರ್ಜ್ ಕೂಡ ಇಲ್ಲ ಅಂತಂದರೆ ಆ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಡೇಟ್ ಆಗಿರುವಂಥ ಅಂದರೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರಲ್ಲಿ ರೀಚಾರ್ಜ್ ಕೂಡ ಇಲ್ಲ. ಅದನ್ನು ನೀವು ಮಾಡಬೇಕಾಗ್ತದೆ. ಯಾಕಪ್ಪ ಅಂತಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಏನೇ ಅಪ್ಡೇಟ್ ಬಂದರೂ ಕೂಡ ಇಲ್ಲಿ ಸರ್ಕಾರ ನಿಮಗೆ ತಿಳಿಸಿಕೊಡುತ್ತೆ, ಪಟ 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 ಅಂತ ತಿಳಿಸ್ಕೊಡುತ್ತೆ. ನಿಮ್ಮೆಲ್ರಿಗೂ ಹಣ ಬರಬೇಕಂತಂದ್ರೆ ನೀವು ಇದಿಷ್ಟು ಮಾಡಲೇಬೇಕು. ನಿಮ್ಮೆಲ್ರಿಗೂ ಹಣ ಬರಬೇಕು ಅನ್ನೋದಾದರೆ ನಿಮ್ಗೆ ಡೆಫಿನೆಟಾಗಿ ಇದಿಷ್ಟು ಮಾಡಿ, ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತುಂಬ ಅಂದರೆ ತುಂಬ ಜನ ಹಣವನ್ನು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಕಳ್ಕೊಳ್ತಾ ಇದ್ದೀರಾ. ಯಾಕಪ್ಪ ಅಂತಂದರೆ ಇದು ಒಂದಿಷ್ಟು ತಪ್ಪನ್ನು ಮಾಡಿಕೊಂಡು ಧರ್ಮಕ್ಕೆ ಸುಮ್ಮನೆ ಸುಮ್ಮನೆ ಅಕೌಂಟಲ್ಲಿ ನಿಮಗೆ ಧರ್ಮಕ್ಕೆ ಹಣ ಬರುವಂಥದ್ದನ್ನು ಯಾಕೆ ಬಿಟ್ಕೊಳ್ತೀರಾ? ನಾನು ಹೇಳ್ತಾ ಇರುವಂಥದ್ದು ಕೇಳಿಸ್ಕೊಳ್ಳಿ, ಸುಮ್ಮನೆ ಯಾಕೆ ಬಿಟ್ಕೊಳ್ತೀರಾ ಅಂತ ನಾನು ಕೇಳ್ತಾ ಇರುವಂಥದ್ದು.
ಹಾಗಾಗಿ ಎಲ್ಲರೂ ಕೂಡ ಸುಮ್ಮನೆ ಹಣವನ್ನು ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಎಲ್ಲರ ಅಕೌಂಟಿಗೂ ಪಟ್ಟಂತ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತಾ, ಎಲ್ಲರಿಗೂ ಹಣ ಬರಲಿ. ನಾನು ಅವ್ರು ಇವ್ರಿಗೆ ಅಂತ ಹೇಳಲಿಕ್ಕೆ ಹೋಗಲ್ಲ. ನಾನು ಮುಂಚೆಯಿಂದನೂ ಖಂಡಿತವಾಗ್ಲೂ ನಾನು ಎಲ್ರಿಗೂ ಹೇಳ್ತಾ ಬಂದಿದ್ದೀನಿ, ಅವ್ರು ಇವ್ರಿಗೆ ಅಂತ ಹೇಳಲ್ಲ, ನೀವು ಎಲ್ರಿಗೂ ಹಣ ಬರಲಿ. ಆದರೆ ಒಂದು ವಿಚಾರವನ್ನು ತಿಳ್ಕೊಳ್ಳಿ, ನಿಮ್ಮ ಎಲ್ರಿಗೂ ಹಣ ಬರಲಿ, ಆದರೆ ನೀವು ಎಲ್ಲರೂ ಕೂಡ eKYC ಮಾಡಿ ಆ್ಯಂಡ್ ನಿಮ್ಮ ಒಂದು ಅಕೌಂಟಿಗೆ ಹಣ ಬರಲಿ. ಆದರೆ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ ಸಿಂಪಲ್. ಏನಪ್ಪ ಅಂತಂದರೆ ನಿಮ್ಮೊಂದು ಮೊಬೈಲ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ. ನಿಮ್ಮ ಒಂದು ಅಕೌಂಟಿಗೆ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಒಂದು ಮೊಬೈಲ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಮದು ಅಕೌಂಟ್ನಲ್ಲಿ ಹಣ ಇರಬೇಕು. ಕೆಲವರ ಅಕೌಂಟ್ನಲ್ಲಿ ನಯಾ ಪೈಸೆ ಇಲ್ಲ. ಇದು ನಿಮಗೆ ಇಲ್ಲಿ ತುಂಬ ಏನು ಕಾಟ ಕೊಡ್ತಾ ಇರುವಂಥದ್ದು. ಕೆಲವರಿಗೆ ಗೊತ್ತಿದೆ ಅಕೌಂಟ್ನಲ್ಲಿ ಹಣ ಇರಬೇಕಂತ. ಅಕೌಂಟ್ನಲ್ಲಿ ಹಣ ಇಲ್ಲ, ನಿಮ್ಮ ಅಕೌಂಟ್ನಲ್ಲಿ ಹಣ ಇಲ್ಲ ಅನ್ನೋದಾದರೆ ನಿಮ್ಗೆ ಹಣ ಬರುವಂಥ ಡೌಟ್. ನಿಮ್ಮ ಅಕೌಂಟ್ನಲ್ಲಿ ಹಣ ಇಲ್ಲ, ನಿಮ್ಮ ಅಕೌಂಟ್ನಲ್ಲಿ 1 ರೂಪಾಯಿ ಹಣ ಇಲ್ಲ ಅನ್ನೋದಾದರೆ ನಿಮ್ಮ ಅಕೌಂಟಿಗೆ ಹಣ ಬರುವಂಥದ್ದು ಡೌಟು. ಯಾಕಪ್ಪ ಅಂತಂದರೆ ಕೆಲವರ ಅಕೌಂಟಲ್ಲಿ ಇದೇ ಆಗ್ತಾ ಇರುವಂಥದ್ದು ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ. ಕೆಲವರ ಅಕೌಂಟ್ನಲ್ಲಿ ಹಣನೇ ಬರ್ತಾ ಇಲ್ಲ, ಕೆಲವರ ಅಕೌಂಟಿಗೆ ಹಣನೇ ಹೋಗ್ತಾ ಇಲ್ಲ, ಅಂತಂದರೆ ಹಣನೇ ಜಮೆ ಆಗ್ತಾ ಇಲ್ಲ. ಇಲ್ಲಿ ರಿಯಲ್ ಹೇಳಬೇಕಂತಂದರೆ ನಿಮ್ಮ ಅಕೌಂಟಿಗೆ ಹಣ ಬರಬೇಕಂತಂದರೆ ಎಲ್ಲರೂ ಕೂಡ ಇಲ್ಲಿ ನಿಮ್ಮೊಂದು ಎಲ್ಲರೂ ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ಎಲ್ಲರೂ ಕೂಡ ನಿಮ್ಮೊಂದು ಫೋನ್ ನಂಬರನ್ನು ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಅಕೌಂಟ್ನಲ್ಲಿ ಮಿನಿಮಮ್ ಅಂದರೂ ಕೂಡ, ಕಮ್ಮಿ ಅಂದರೂ ಕೂಡ, ಜಾಸ್ತಿ ನಾನು ಹೇಳಲಿಕ್ಕೆ ಹೋಗಲ್ಲ, ಕಮ್ಮಿ ಅಂದರೂ ಕೂಡ, ಮಿನಿಮಮ್ ಅಂದರೂ ಕೂಡ, ಕಮ್ಮಿ ಅಂತಲೇ ಇಟ್ಕೊಳ್ಳಿ. ನೀವು ಆರಾಮಾಗಿ ಅಂತಂದರೂ ಕೂಡ ನೀವು 1, 1.5, 2,000 ರೂಪಾಯಿ ಬೇಕಾಗಿಲ್ಲ, ಒಂದು 500 ರೂಪಾಯಿ ಇಟ್ಕೊಳ್ಳಿ. 500 ರೂಪಾಯಿ, 500 ರೂಪಾಯಿ ಇಟ್ಕೊಂಡ್ರೆ ಆರಾಮ್ಸೆ ಸಾಕು. 500 ರೂಪಾಯಿ ಇಟ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ, ಬಾಯ್.